ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಮುಂದೆ TN ದ್ರುವಕುಮಾರ್ ಅವರಿದ್ದಾರೆ. TN ದ್ರುವಕುಮಾರ್ ಅವರು ನಮ್ಮ ಕರ್ನಾಟಕ ವಿಧಾನಸಭೆಯ ಮಾಜಿ ನಿವೃತ್ತ ಕಾರ್ಯದರ್ಶಿಗಳು ಮತ್ತು ಗೋವಾ ವಿಧಾನಸಭೆಯ ಕಾರ್ಯದರ್ಶಿಗಳು. ಈ ಸಚಿವಾಲಯದ ಮತ್ತು ಈ ವಿಧಾನಸಭೆಯ ನಡವಳಿಕೆಗಳ ಬಗ್ಗೆ ಇವರು ಕಳೆದ 40 ವರ್ಷದ ಅನುಭವ ಹೊಂದಿದ್ದಾರೆ. ಇತ್ತೀಚೆಗೆ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ CT Ravi ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಒಂದು ಬಳಸಿದ ಆಕ್ಷೇಪಾರ್ಹ ಒಂದು ಪದದ ಬಗ್ಗೆ ತುಂಬ ವಿವಾದ ಎದ್ದಿದೆ. ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆದಿದೆ ಮತ್ತು CT Ravi ಅವರು ಅರೆಸ್ಟ್ ಆಗಿದ್ದರು, ಪರ ವಿರೋಧ ಟೀಕೆಗಳಿದ್ವು. ಇದರಲ್ಲಿ ವಿಧಾನ ಪರಿಷತ್ ಕಲಾಪದಲ್ಲಿ ಯಾಕೆ ಇದು ಸಮಸ್ಯೆ ಆಯಿತು ಮತ್ತು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಬೋದಾಯಿತು ಅನ್ನೋದ್ರ ಬಗ್ಗೆ ಅವ್ರಿಗೆ ನಮ್ಮ ಮಾಹಿತಿ ಕೊಡ್ತಾರೆ. ಹೇಳಿ ಸರ್, ಈ ಬೆಳಗಾವಿ ವಿಧಾನಸಭೆಯಲ್ಲಿ ನಡೆದ ಘಟನೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಸರ್, ಬೆಳಗಾಂ ವಿಧಾನಸಭೆಯ ಘಟನೆ ಭಾಳ ದುಃಖಕರವಾದ ಸಂಗತಿ. ನಮ್ಮ ವಿಧಾನಸಭೆಯ ಕಲಾಪಗಳಲ್ಲೇ ಒಂದು ದುಃಖಕರವಾದ ಸಂಗತಿ. ವಿಧಾನ ಪರಿಷತ್ತು ಅಂದರೆ ಚಿಂತಕರ ಚಾವಡಿ ಮತ್ತು ಮೇಲ್ಮನೆ ಅಂದರೆ ತುಂಬ ವಿದ್ಯಾವಂತರು, ಅನುಭವಿಗಳಿರತಕ್ಕಂಥ ಒಂದು ಸ್ಥಾನ ಅದು. ಇದಕ್ಕೆ ಅದು ತನ್ನದೇ ಆದ ಇತಿಹಾಸ ಇದೆ. 100 ವರ್ಷಗಳ ಮೇಲೆ ಅದು ಇತಿಹಾಸ ಇದೆ. ನಾನು ವಿಧಾನಸಭೆಯಲ್ಲೇ ಸಚಿವಾಲಯದ ಸುಮಾರು ಹತ್ತಿರ 42 ವರ್ಷ ಸೇವೆ ಮಾಡಿದ್ದೀನಿ. ಹಲವಾರು ಸಭಾಧ್ಯಕ್ಷರು, ಹಲವಾರು ಸಭಾಪತಿಗಳ ಕೈಗಡೆ ಕೆಲಸ ಮಾಡಿದ್ದೀನಿ. ಇಂತಹ ಅಹಿತಕರ ಘಟನೆ ಕೆಲವೊಂದು ನಡೆದಿದೆ. ಆದರೆ ಈ ರೀತಿಯಾಗಿ ಸದನದ ಕಲಾಪಗಳಿಗೆ ಅಡ್ಡ ಬಂದು ವೈಯಕ್ತಿಕ ದ್ವೇಷದ ಮೇಲೆ ಅನವಶ್ಯಕವಾಗಿ ಸದನದ ಗೌರವಕ್ಕೆ ಧಕ್ಕೆ ಬಂದಂಥದ್ದು ಇದೇ ಮೊದಲ ಬಾರಿ ಅಂತ ನನಗನ್ಸುತ್ತೆ. CT ರವಿಯವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆದಿರ್ತಕ್ಕಂಥ ಏನು ವಾಗ್ಯುದ್ಧಗಳು, ಅದು ಸದನ ಕಲಾಪ ನಡೆದ ನಂತರ ಅದಕ್ಕೆ ಯಾವುದೇ ಮಾನ್ಯತೆ ಇರುವುದಿಲ್ಲ. ಸಾಮಾನ್ಯವಾಗಿ ಸದನ ನಡೆದಾಗ, ಸದನ ನಡೆಯುವಾಗ ನಮ್ಮಲ್ಲಿ TV ಇರುತ್ತೆ, ಮೈಕ್ ಇರುತ್ತೆ, ಅಫಿಷಿಯಲ್ ರಿಪೋರ್ಟರ್ಸ್ ಇರ್ತಾರೆ. ಏನೇ ನಡು ಅಲ್ಲಿ ಅಧಿಕೃತವಾಗಿ ರೆಕಾರ್ಡ್ ಆಗುತ್ತೆ. ಅದು ರೆಕಾರ್ಡಾಗಿ ದಾಖಲೆಗೆ ಹೋಗಿದ್ದು ಮಾತ್ರ ನಾವು ಕ್ರಮ ತೊಗೊಳ್ತೀವಿ. ಅದು ಅವಾಚ್ಯ ಶಬ್ದ ಇರ್ಬೋದು, ಯಾವುದೇ ಅನ್ಪಾರ್ಲಿಮೆಂಟ್ರಿ ವರ್ಡ್ ಇದೆ. ಸಾಮಾನ್ಯವಾಗಿ ಸದನ ನಡೆಯುವಾಗ ಅಲ್ಲೇ ಆ ಸ್ಪಾಟಲ್ಲೇ it is the responsibility of the chairman or speaker to expunge the words ಅಂತ ಹೇಳ್ತೀವಿ. ಎಕ್ಸ್ಪಂಜ್ ಯಾವಾಗ ಮಾಡ್ತೀವಿ ಅಂದರೆ ಸದನ ನಡೆಯುವಾಗ, ಸದನ ಕಾರ್ಯಕಲಾಪ ನಡೆಯುವಾಗ ಇದು ನೀವು ಮಾತಾಡೋದು ಸರಿ ಇಲ್ಲ, ಅಸಂಸದೀಯ ಪದ, ಇದನ್ನು ಕೂಡಲೇ ಕಡತದಿಂದ ತೆಗೆದುಹಾಕಿದ್ದೀನಿ ಅಂತೇಳಿ ಪ್ರೆಸ್ ರಿಪೋರ್ಟರ್ಸ್ಗಳು ಹೇಳ್ತಾರೆ. ನಮ್ಮ ಅಧಿಕೃತ ರಿಪೋರ್ಟರ್ಸ್ಗಳು ಹೇಳೋದು ವಾಡಿಕೆ ಮೊದಲಿಂದ ಇದೆ. ಆದರೆ ಈಗ ನಡೆದಿರ್ತಕ್ಕಂಥ ಘಟನೆ ಏನಿದೆ, ಇದು ಸದನ ಮುಂದೂಡಿದ ನಂತರ ಸದನದ ಬಾವಿ ಒಳಗಡೆ ಪರಸ್ಪರ BJP ಮತ್ತು ಕಾಂಗ್ರೆಸ್ನವರು ವಾಗ್ಯುದ್ಧ ನಡೆದಿರೋದು, ಅವರು ಬಳಸಿರ್ತಕ್ಕಂಥ ಪದಗಳು ಯಾವುದಕ್ಕೂ ಮಾನ್ಯತೆ ಇರೋದಿಲ್ಲ, ಅಧಿಕೃತವಾಗಿ ಅದಕ್ಕೆ ದಾಖಲೆಯೂ ಇರೋದಿಲ್ಲ. ಆದರೆ ಇದಕ್ಕೆ ನಮ್ಮ ಮೇಲ್ಮನೆಯ ಸಭಾಪತಿಗಳ ಪಾತ್ರ ಭಾಳ ಅತ್ಯಂತ ಶ್ಲಾಘನೀಯವಾದ ಇದು. ಏಕೆಂದರೆ ಅವ್ರು ಸುಮಾರು 40-42ಕ್ಕಿಂತ ಹೆಚ್ಚಿನ ಸೇವೆ ಮಾಡಿದ್ದಾರೆ. ಅಪಾರ ಅನುಭವ ಇರ್ತಕ್ಕಂಥ ಸಭಾಪತಿಗಳು. ನಾನು ಹಲವಾರು ಸಭಾಪತಿಗಳು ನೋಡಿದ್ದೀನಿ. ಈ ಸಭಾಪತಿಯವರು ಏನು ಕೊಟ್ಟಿದ್ದಾರೆ, ಬಸವರಾಜ್ ಹೊರಟ್ಟಿಯವರು ಸುಮಾರು 42-45 ವರ್ಷದ ಮೇಲೆ ಅವರು ಸೇವೆ ಮಾಡಿದ್ದಾರೆ.
ಬಸವರಾಜ್ ಹೊರಟ್ಟಿ ಅವರು.
ಅವರು ಲ್ಯಾಂಡ್ ಮಾರ್ಕ್ ರೂಲಿಂಗ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದ ಘರ್ಷಣೆಗೆ ಅವಕಾಶ ಕೊಡದೆ ಎರಡು ಇಬ್ಬರು ಹೊಂದಾಣಿಕೆ ಮಾಡಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಇದು purely it is private. After the adjournment of the house, the exchange of words ಏನಾಗಿದೆ, it is not treated as official. ಯಾವುದು ಬರಲ್ಲ. ನಾವು ಎಲ್ಲೋ ಹೊರಗಡೆ ಬೀದಿಲಿ ಹೋದಾಗ ಮಾತಾಡಿದಾಗ ಅದಕ್ಕೆ ಅಷ್ಟೇ ಬೆಲೆ. ಅದಕ್ಕೆ ಅಧಿಕೃತ ಯಾವಾಗ ಅಂದರೆ, ನಮ್ಮ ಅಧಿಕೃತವಾಗಿ ರಿಪೋರ್ಟರ್ ಬರ್ಕೊಂಡ್ರೆ, ಪ್ರೆಸ್ ರಿಪೋರ್ಟರ್ ಇದ್ದಾಗ, ಟಿವಿಯಲ್ಲಿದ್ದರೆ, ಮತ್ತೊಂದಿದ್ದರೆ ಮಾತ್ರ ಅದಕ್ಕೆ ಬರುತ್ತೆ. ಇದಕ್ಕೆ ಬೆಲೆ ಇಲ್ಲ. ಸಭಾಪತಿ ಎದ್ದು ಹೋಗ್ಬಿಟ್ಟಿರ್ತಾರೆ. ಆಮೇಲೆ ನಡೆದಂಥ ಘಟನೆಗೆ ಸಭಾಪತಿಗಳು ಕಾರಣ ಅಲ್ಲವೇ ಅಲ್ಲ. ಆದರೆ ಇದು ಯಾಕೆ ಇಂಥ ಒಂದು ಅಹಿತಕರವಾದ ಘಟನೆ ಆಗಿದೆ, ಈ ಥರ ಬೆಳವಣಿಗೆ ಬರ್ತಾಯಿದೆ, ಅರ್ಥ ಆಗ್ತಿಲ್ಲ. ಆದಾಗ್ಯೂ ಸಹ ಸಭಾಪತಿಗಳಿಗೆ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ರವಿಯವರು ತಮ್ಮ ದೂರುಗಳನ್ನು ಸಲ್ಲಿಸಿದರು. ಸಲ್ಲಿಸಿದ ಮೇಲೆ ಅವರು ಎಲ್ಲ ನಾಯಕರುಗಳನ್ನ, ಉಭಯ ಪಕ್ಷದ ನಾಯಕರುಗಳನ್ನ, ಮುಖ್ಯಮಂತ್ರಿಗಳನ್ನ, ಕಾನೂನು ಸಚಿವರು ಎಲ್ಲರನ್ನು ಕರೆಸಿ ನಡೆದಂಥ ಘಟನೆ ಬಗ್ಗೆ ವಿಷಯನ ತಿಳ್ಕೊಂಡು ಅರ್ಥಕೊಂಡು ಅವರಿಬ್ಬರಿಗೂ ಸಹ ಮನವಿ ಮಾಡಿದ್ದಾರೆ, ತಿಳುವಳಿಕೆ ಹೇಳಿದ್ದಾರೆ. ಇದು ಇಲ್ಲಿಗೆ ಮುಕ್ತಾಯ ಮಾಡಬೇಕು ಅಂತ ಒಂದು ಅತ್ಯುತ್ತಮವಾದ ಒಂದು ತೀರ್ಪು ಕೊಟ್ಟಿದ್ದಾರೆ. It is a landmark ruling given by Shri Basavaraj Horatti. ಯಾರು ಅದು ದಾಖಲೆಗಳಲ್ಲಿ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಅದೊಂದು ಮಾರ್ಗದರ್ಶನ ಆಗುತ್ತೆ. ಆದರೆ ಇಷ್ಟೆಲ್ಲ ಆದಮೇಲೆ ಈಗಲೂ ಸಹ ಇದು ಬೆಳವಣಿಗೆ ಆಗ್ತಾಯಿದೆ. ಏನು ಇವರು ಪಕ್ಷ ಪ್ರಶ್ನೆ ಬರೋದಿಲ್ಲ, ಅದರಲ್ಲಿ ವೈಯಕ್ತಿಕ ವಿಷಯಗಳನ್ನೆಲ್ಲ ತಂದು ಸದನದ ಕಲಾಪಗಳು, ಸದನದ ಸಮಯ, ಸರ್ಕಾರದ ದುಡ್ಡು ಎಲ್ಲ ನಷ್ಟ ಆಗುತ್ತೆ. ಮತ್ತು ಜನಪ್ರತಿನಿಧಿಗಳ ಮೇಲಿರ್ತಕ್ಕಂಥ ವಿಶ್ವಾಸ ಪೂರ್ತಿಯಾಗಿ ಕುಂದಂತಾಗುತ್ತದೆ. ಯಾಕೆಂದರೆ ಧಕ್ಕೆ ಆಗಿದೆ. ಜನಗಳು ಏನಕ್ಕೆ ಜನಪ್ರತಿನಿಧಿ ಆರಿಸಿ ಕಳಿಸ್ತಾರೆ? ಜನಗಳ ಪರವಾಗಿ ಕಾಳಜಿ ವಹಿಸಿ ಜನಗಳ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ, ಅದರಲ್ಲೂ ಚಿಂತಕ ಚಾವಡಿಯಲ್ಲಿ ಅತ್ಯುತ್ತಮವಾದ ಸಲಹೆಗಳನ್ನ ಮಾಡಿ ಅದನ್ನು ಸದುಪಯೋಗ ಮಾಡಿಕೊಂಡು ಜನಗಳಿಗೋಸ್ಕರ ಇರ್ತಕ್ಕಂಥ ಸದನ ಅದು ಬಂದು ಪಕ್ಷದ ವಿಚಾರ ಆಗಿ ಬಂದ್ಬಿಡ್ತು, ಖಾಸಗಿ ವಿಚಾರ ಆಗಿ, ವೈಯಕ್ತಿಕ ವಿಚಾರ ಆಗಿ ತೆಗೆದುಕೊಂಡಿದ್ದಾರೆ.
ಅಲ್ಲ, ಈಗ ಒಂದ್ಸಲ ಸಭಾಪತಿಗಳು ರೂಲಿಂಗ್ ಕೊಟ್ಮೇಲೆ ಅದನ್ನು ಕ್ವಶನ್ ಮಾಡ್ಬೋದಾ ಬೇರೆ ವೇದಿಕೆಗಳಲ್ಲಿ?
ಇಲ್ಲ ಇಲ್ಲ ಇಲ್ಲ. ಒಂದು ಬಾರಿ the decision of the presiding officer shall be final ಅಂತ ಇದೆ ನಮ್ಮ ನಡವಳಿಕೆಗಳಲ್ಲಿ.
ಅದು ಕೋರ್ಟಲ್ಲಿ ಕ್ವಶನ್ ಮಾಡೋಕ್ಕಾಗಲ್ವಾ?
No, nobody can question. ಯಾಕೆಂದರೆ ಅದು ಸದನದ ಮೇಲೆ ಪ್ರಿಸಿಂಕ್ಟ್ಸ್ ಆಫ್ the house ಅಂತೀವಿ, ಅಂದರೆ ಆವರಣ, ಸದನದ ಆವರಣ. ಫಾರ್ ಎಕ್ಸಾಂಪಲ್ ವಿಧಾನಸೌಧ ಲಾಬಿ ಆಯಿತು, ಲಾಬಿಗಳು ಅವ್ರಿಗೆ ಬರುತ್ತೆ, ಸದನದ ಬಾವಿ ಬರುತ್ತೆ, ಶಾಸಕರ ಭವನ, ಇದೆಲ್ಲ ಅವ್ರಿಗೆ ಸೇರ್ತಕ್ಕಂಥದ್ದು. ಅಲ್ಲಿ ಏನೇ ನಡೆದು ಅದು ಜವಾಬ್ದಾರಿ ಸಭಾಪತಿಗಳು. He is the custodian. ಸಭಾಪತಿ is the custodian of the house. If any untoward incident takes place, it is bound and duty of the chairman to take an appropriate decision. ಅಥವಾ ಇಲ್ಲಿ ಪ್ಯಾಸಿಫೈ ಆಗಬಲು ಪ್ರಿಸಿಪಿಟೇಟ್ ಅಂತೀವಿ, ಪ್ರಿಸಿಪಿಟೇಟ್ ಆಗ್ತಾ ಇದೆ, ಪ್ಯಾಸಿಫೈ ಆಗ್ತಾ ಇಲ್ಲ. ಅದನ್ನು ಪ್ಯಾಸಿಫೈ ಮಾಡೋಕ್ಕೆ ಹೊರಟ್ಟಿಯವರು ಶತಾಘಾತ ಪ್ರತಾಪ ಮಾಡ್ತಾ ಇದ್ದಾರೆ. ಆದರೂ ಸಹ ಈಗ ಒಬ್ಬರು CID ಕೊಟ್ಟಿದ್ದೀವಿ ಅಂತಾರೆ, ಒಬ್ಬರು ಚಾರ್ಜ್ ಶೀಟ್ ಹಾಕೋಕೆ ಬರ್ತಿದ್ದೀವಿ ಅಂತಿದ್ದಾರೆ, ಆಮೇಲೆ ಪ್ರಿವಿಲೇಜ್ ಕಮಿಟಿಗೆ ರೆಫರ್ ಮಾಡಿ ಅಂತ ಹೇಳ್ತಿದ್ದಾರೆ. ಇವೆಲ್ಲವೂ ಸಹ ಕಾನೂನು ಬಾಹಿರ. It is totally illegal against the parliamentary practice and procedure.
ಅಂದರೆ CID ತನಿಖೆ ಮಾಡುವಾಗಿಲ್ಲ, ಇದನ್ನು
ಮಾಡೋಕ್ಕೆ ಬರೋದಿಲ್ಲ.
ಇದು ನಡೆದಿರ್ತಕ್ಕಂಥದ್ದು ವಿಧಾನಸಭೆಯ ಆವರಣದಲ್ಲಿ. ಸೊ ಎಕ್ಸಿಕ್ಯೂಟಿವ್ ಪಾತ್ರನೇ ಇಲ್ಲ ಇರೋದಲ್ಲಿ. ಓನ್ಲಿ ಲೆಜಿಸ್ಲೇಚರ್ಲಿ ಸ್ಪೀಕರ್ ಆ್ಯಂಡ್ ಚೇರ್ಮನ್ ಅದು custodian of the house. Nobody can interfere. ಇದಕ್ಕೆ ಹಸ್ತಕ್ಷೇಪ ಮಾಡೋಕ್ಕೆ ಬರೋದೇ ಇಲ್ಲ. ಈಗ ನಾನು ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಸಿಐಡಿನವ್ರು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನೊಬ್ಬರು ಪೊಲೀಸ್ನವ್ರು ಬರ್ತಾರೆ ಅಂತಾರೆ. ಯಾವ ಪೊಲೀಸ್ನವರು ಬರೋ ಹಾಗಿಲ್ಲ, ಸಿಐಡಿನವರು ಏನು ತನಿಖೆ ಮಾಡೋದಿಲ್ಲ. ಇದೆಲ್ಲ ಕಾನೂನು ಬಾಹಿರ, against the parliamentary practice and procedure. ನಾವು ಏನಾದ್ರು ಇದಾದರೆ it becomes a bad precedent ಅಂತ ನಾವು ಹೇಳ್ತೀವಿ. ಇದಕ್ಕೆ ಕೆಟ್ಟ ಸಂಪ್ರದಾಯನ ನಾವು ಮಾಡ್ದಂಗೆ ಆಗುತ್ತೆ.
ಅಲ್ಲ, ಅವ್ರು ಹೇಳ್ತಿದ್ದಾರೆ ನಮ್ಮ ಹತ್ರ ದಾಖಲೆಗಳಿವೆ ಅವ್ರು ಹೇಳಿದ್ಕೆ ಅಂತ ಹೇಳ್ತಾರೆ.
ಆ ದಾಖಲೆಗಳು ಅಧಿಕೃತ ಅಲ್ಲ. ದಾಖಲೆಗಳು ಸದನದಲ್ಲಿ ಏನು ನಡವಳಿಕೆಗಳಲ್ಲಿ ದಾಖಲೆ, ಅದು ಮಾತ್ರ ದಾಖಲೆ ರೆಕಾರ್ಡ್ ಆಗಿರೋದು.
ರೆಕಾರ್ಡ್
ರೆಕಾರ್ಡ್ ಆಗದೆ ಇರೋದು ಯಾವುದು ದಾಖಲೆಗೆ ಬರಲ್ಲ, ಅದು ಸದನ ವ್ಯಾಪ್ತಿಗೂ ಬರಲ್ಲ. ಅದೆಲ್ಲ ಪ್ಯೂರ್ಲಿ ಪ್ರೈವೇಟ್. ನೀವು ಹೊರಗಡೆ ಹೊಡೆದಾಡ್ತೀರಲ್ಲ ಏನು, ಅದು ಪ್ರೈವೇಟ್, ಅದಕ್ಕೆ ಬೇರೆ. ಇವರು ಹೊರಗಡೆ ಮಾಡ್ಕೊಂಡಿದ್ರೆ ಅದು ಅವರು ಅದಕ್ಕೆ ಒಂದು ಕಾನೂನಿದೆ, ಪೊಲೀಸ್ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ಈ ಸದನ ಅವರು ಆವರಣದ ಒಳಗಡೆ ಆಗಿರೋದ್ರಿಂದ ಸಭಾಪತಿಗಳೇ ಅದಕ್ಕೆ ಪೂರ್ತಿಯಾಗಿ ಜವಾಬ್ದಾರಿ ತೊಗೊಳ್ಳೋದು. ಅವ್ರು ಏನು ಹೇಳ್ತಾರೆ ಅವ್ರ ತೀರ್ಮಾನನೇ ಅಂತಿಮ. ಮತ್ತು ಅವರು
ಒಟ್ಟಾರೆಯಾಗಿ ಈ ಪ್ರಕರಣ ಹೇಗೆ ಕನ್ಕ್ಲೂಸ್ ಆಗತ್ತೆ ಅಂತ ಹೇಳ್ತೀರಿ?
ಯಾವುದು?
ಈ ಪ್ರಕರಣ ಯಾವ ರೀತಿ ಕನ್ಕ್ಲೂಸ್ ಆಗುತ್ತೆ ಕೊನೆಗೆ?
ಕನ್ಕ್ಲೂಸ್ ಇಲ್ಲ. Chairman decision is final.
ಅಷ್ಟೇ.
ಪ್ರಿಸೈಡಿಂಗ್ ಆಫೀಸರ್ ಏನು ಇದ್ದಾರೆ ಅದೇ ಫೈನಲ್.
ಪೊಲೀಸು, ನ್ಯಾಯಾಲಯ ಎಲ್ಲ ಇಂಟರ್ಫಿಯರ್
ಯಾವುದು ನ್ಯಾಯಾಲಯ ಇಂಟರ್ಫಿಯರ್ ಆಗೋ ಬರೋದಿಲ್ಲ.
ಬರಲ್ಲ.
ಆರ್ಟಿಕಲ್ ನಮ್ಮ ಇದೆ ನೋಡಿ, ಸಂವಿಧಾನದಲ್ಲಿದೆ. ಸದನದ ನಡವಳಿಕೆಗಳನ್ನ ಆಗಲಿ, ಸದನದ ವ್ಯಾಪ್ತಿಗೆ ಬರ್ತಕ್ಕಂಥ ಸಮಿತಿಗಳ ಕೆಲಸಗಳಲ್ಲಿ ಯಾರೂ ಪ್ರಶ್ನೆ ಮಾಡೋಕೆ ಬರೋಲ್ಲ, ನ್ಯಾಯಾಲಯಕ್ಕೆ ಹೋಗೋಕ್ಕೂ ಆಗಲ್ಲ. ಕ್ರಿಮಿನಲ್ ಅಫೆನ್ಸ್ ಅಂತ ಇಟ್ಕೊಂಡ್ರೆ, ಕ್ರಿಮಿನಲ್ ಆಗಿತ್ತೆ ಅಂದರೆ ಆವರಣದ ಹೊರಗಡೆ ಹೋಗಿದ್ರೆ, ಆವರಣದ ಹೊರಗಡೆ ಏನು ಬೇಕಾದ್ರೂ ಆಗ್ಬೋದು.
ಈಗ ಸಿಐಡಿ ತನಿಖೆ ಮಾಡಿ ಯಾರ ಮೇಲೆ ಕ್ರಮ ತಗೊಳಕ್ಕಾಗಲ್ಲ.
ಸಿಐಡಿ ತನಿಖೆ it is ಕಾನೂನು ಬಾಹಿರ. ಮಾಡೋಕ್ಕೆ ಇವರು ಹೊರಟಿದ್ರು ಸಹ it has no value.
ಕಾನೂನು ಬಾಹಿರವಾದ.
Yes, it has no value. We are setting up a bad precedent. Everything is in the hands of the chairman of the upper house. Chairman of the upper house is the final authority. His decision shall be final ಅಂತ ನಮ್ಮಲ್ಲಿ ಭಾಳ ಸ್ಪಷ್ಟವಾಗಿದೆ. ಅದು ದಾಖಲೆಗೆ ಹೋಗಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಏನು ಮಾತಾಡಿರೋದು ಗೊತ್ತಿಲ್ಲ, ಅದಕ್ಕೆ ಯಾವುದೇ ಒಂದು ಸಾಕ್ಷ್ಯಾಧಾರಗಳು ಇಲ್ಲ. ಬಟ್ ಖಾಸಗಿ ಯಾರು ಮೊಬೈಲ್ ಗಿಬೈಲ್ ತೊಗೊಂಡು ಅದನ್ನು it will not be treated as official. Official ಆಗಬೇಕಾದ್ರೆ ನಮ್ಮ ದಾಖಲಾತಿಲೇ ಇರಬೇಕು. ವಿಧಾನಮಂಡಲದ ದಾಖಲಾತಿ ಇಲ್ಲದೇ ಇದ್ದರೆ it becomes infructuous. It has no value. It has no value. ಅದನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಭಾಳ ಅತ್ಯುತ್ತಮವಾದ ರೂಲಿಂಗ್ ಕೊಟ್ಟಿದ್ದಾರೆ ವಿಧಾನ ಪರಿಷತ್ ಸಚಿವಾಲಯದ ಅಧಿಕಾರಿಗಳು. Especially I should compliment the secretary and the staff. ಅವರು ಎಲ್ಲ ಪಾರ್ಲಿಮೆಂಟ್ರಿ ಪ್ರಾಕ್ಟೀಸ್ ಪ್ರೊಸೀಜರ್ ಪ್ರೆಸಿಡೆನ್ಸನ್ನು ನೋಡಿ ಒಳ್ಳೆಯ ಇದನ್ನು ಸಲಹೆ ಕೊಟ್ಟಿದ್ದಾರೆ. ಸಭಾಪತಿಗಳು ಅದೆಲ್ಲ ಅಧ್ಯಯನ ಮಾಡಿ ಅತ್ಯುತ್ತಮವಾದ ರೂಲಿಂಗ್ ಕೊಟ್ಟಿದ್ದಾರೆ. ಬಟ್ ಯಾವುದೇ ಒತ್ತಡಕ್ಕೆ ಮಾಡಿದೆ ಮತ್ತೆ ಅವರು ಮರುಪರಿಶೀಲನೆ ಮಾಡಬಾರ್ದು.
ಮರುಪರಿಶೀಲನೆ ಮಾಡೋಕೆ ಅವಕಾಶ ಇದೆಯಾ?
ಇದೆ. ಕೆಲವು ಸಂದರ್ಭಗಳಿದ್ದಾರೆ. ಸದನದಲ್ಲಿ ಗಲಾಟೆ ಆಗುತ್ತೆ, ನಾವು ಅವ್ರನ್ನ ಸದಸ್ಯರನ್ನ ಹೊರಗಡೆ ಹಾಕ್ಬಿಡ್ತೀವಿ, 15 ದಿನ ಬರೋವಂಗಿಲ್ಲ, ಒಂದು ತಿಂಗಳು ಬರೋಲ್ಲ. ಅಂಥ ಟೈಮಲ್ಲಿ ಬೇರೆಯವರು ಅವ್ರ ಪರವಾಗಿ ಮಾತಾಡಿ ದಯಮಾಡಿ ಅದನ್ನು ಪುನಃ ಪರಿಶೀಲಿಸಿ ಅಂತ ಹೇಳ್ತಾರೆ. ಆವಾಗ ಅವರು ಮಾಡ್ಬೋದು. ಇಂಥ ವಿಷಯಗಳಲ್ಲಿ ಯಾವುದೇ ಕಾರಣಕ್ಕೂ ಮರುಪರಿಶೀಲನೆ ಬರೋಕ್ಕೆ ಅವಕಾಶ ಇಲ್ಲ. There is no provision for reconsideration of the ruling. If by chance ಹೊರಟ್ಟಿಯವರಾದ್ರೆ ಇದನ್ನು ರೀಕನ್ಸಿಡರ್ ಮಾಡಿಕೊಟ್ರೆ ಅದು ಭಾಳ ಕೆಟ್ಟ ಸಂಪ್ರದಾಯ ಆಗುತ್ತೆ, ಕೆಟ್ಟ ಸಂಪ್ರದಾಯ ಆಗುತ್ತೆ. ಯಾರದೇ ಒತ್ತಡಕ್ಕೆ ಮಣಿದೆ ಅವರು ರೂಲಿಂಗ್ ಕೊಟ್ಟಿದ್ದಾರೆ. So he should stick on to his stand, that's all, and the matter ends there itself. ಅದನ್ನು ಮುಂದುವರ್ಸೋಕ್ಕೆ ಪ್ರಶ್ನೆನೇ ಬರೋದಿಲ್ಲ. ಇವಾಗ ಸಭಾಪತಿಗಳು ಹೇಳ್ತಾರೆ ಇಲ್ಲಿಗೆ ಮುಕ್ತಾಯ ಮಾಡಿ ಅಂತ ಹೇಳಿದ್ದಾರೆ. ಆದರೂ ಸಹ ಈ ಮುಕ್ತಾಯ ಆಗೋ ಥರ ಕಾಣಿಸ್ತಾ ಇಲ್ಲ. ಪ್ರತಿನಿತ್ಯ ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಬರ್ತಾ ಇದೆ. And it has no value. ಇದ್ರ ಈ ಸಾರ್ವಜನಿಕರಿಗೆ ಏನೂ ಉಪಯೋಗ ಇಲ್ಲ ಇದರಿಂದ. ಜನಪ್ರತಿನಿಧಿಗಳು ಈ ಏನಿದೆ ಅವರ ಈ attitude, it is of no use to the public. ಅವ್ರು ಏನಕ್ಕಾಗಿ ಎಲೆಕ್ಟ್ ಆಗಿ ಬಂದಿದ್ದಾರೆ ಆ ವಿಷಯಗಳಿಗೆ ಮಾತ್ರ ಸೀಮಿತ ಆಗಬೇಕು. ಇದಕ್ಕೆಲ್ಲ ಇನ್ವಾಲ್ವ್ ಆಗೋಗಿಲ್ಲ. ಆ್ಯಂಡ್ ನಾನು ಹೇಳಿದಾಗೆ ಸಭಾಪತಿಗಳು ಒಳ್ಳೆ ರೂಲಿಂಗ್ ಕೊಟ್ಟಿದ್ದಾರೆ. ಮತ್ತು ಪುನರ್ ಪರಿಶೀಲನೆ ಬರೋದಿಲ್ಲ. ಅವರು ಸಹ ಯಾವುದೇ ಒತ್ತಡಕ್ಕೆ ಮಣಿದೆ ಬದಲಾವಣೆಯನ್ನು ಮಾಡಬಾರ್ದು ಅನ್ನೋದು ನಾನು ಈ ಮೂಲಕ ಜನಗಳಿಗೆ.
ತುಂಬ ಧನ್ಯವಾದಗಳು ಸರ್. ಸರ್, ನಿಮ್ಮ ಹೆಸರು ಹೇಳಿ ಮತ್ತು ನಿಮ್ಮ ಹುದ್ದೆ ಹೇಳಿ.
ನನ್ನ ಹೆಸರು TN ದ್ರುವಕುಮಾರ್ ಅಂತ. ನಾನು ಸುಮಾರು ಹತ್ತತ್ರ 42 ವರ್ಷ ಸೇವೆ ಮಾಡಿದ್ದೀನಿ. ನಾನು ಭಾರತದಲ್ಲಿ ಪ್ರಪ್ರಥಮವಾಗಿ ಬೇರೆ ರಾಜ್ಯಕ್ಕೆ, ನನ್ನ ಅಂದರೆ ಗೋವಾ ರಾಜ್ಯಕ್ಕೆ ನಾನು ಕಾರ್ಯದರ್ಶಿಯಾಗಿ ನನ್ನನ್ನು ಗುರುತಿಸಿ ಅಲ್ಲಿ ಸಹ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.